ಹಬ್ಬದ ಶುಭಾಶಯಗಳನ್ನ ನಾನು ತಿಳಿಸ್ಕೊಂತ, ಮುಖ್ಯವಾಗಿ ಇವತ್ತೊಂದು ಶುಭ ದಿನ ಅಂತ ನಾವು ಹೇಳ್ಬೋದು. ಯಾಕಂದ್ರೆ ದಿಢೀರ್ ನನಗೆ ನಿನ್ನೆ ನಮ್ಮ ಜಿಲ್ಲಾಧ್ಯಕ್ಷರು ಫೋನ್ ಮಾಡಿ ನಮಗೆ ರಾಜ್ಯಾಧ್ಯಕ್ಷರು ಇವತ್ತು ಬರ್ತಾ ಇದ್ದಾರೆ ಅಂತ ಒಂದು ಶುಭ ಸೂಚನೆಯನ್ನು ಕೊಟ್ಟರು. ನನಗೆ ಒಂಥರ ಆಶ್ಚರ್ಯ ಆಯ್ತು. ಯಾಕಂದ್ರೆ ಮೊನ್ನೆ 2 ಡೇಸ್ ಅಷ್ಟೇ ಆಯ್ತು ಧರ್ಮಸ್ಥಳದ ರಾಜ್ಯಾಧ್ಯಕ್ಷರಾಗಿ, ಅಷ್ಟು ಬೇಗ ನಮ್ಮ ಮುಳಬಾಗಿಲು ತಾಲೂಕಿಗೆ ಬರ್ತಾರೆ ಅನ್ನೋದು ಒಂದ್ಸತಿ ಖುಷಿ ಆಯ್ತು, ಒಂದು ಹೆಮ್ಮೆ ಅಂತ ಅನ್ಸುತ್ತೆ ನಮಗೆ. ಆ ದೃಷ್ಟಿಯಿಂದ ಇವತ್ತು ನಾವೆಲ್ಲರೂ ಸಹ ಇಲ್ಲಿ ಸೇರಿದೀವಿ. ಬಹುಶಃ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಂತಂದ್ರೆ ನಾನೇನು ಹೇಳೋದ್ ಬೇಕಾಗಿಲ್ಲ. ಯಾಕಂತಂದ್ರೆ ಎಲ್ಲಾ ಕಾರ್ಯಕ್ರಮಗಳ ಬಗ್ಗೆ ತಮಗೆಲ್ಲ ಗೊತ್ತಿರುವಂತ ವಿಚಾರ. ಬಹುಶಃ 49 ಕಾರ್ಯಕ್ರಮಗಳು ಇವತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮೂಲಕ ಸಮಾಜಕ್ಕೆ ಅರ್ಪಣೆಯನ್ನ ಧರ್ಮಸ್ಥಳ ಧರ್ಮಾಧಿಕಾರಿಗಳು ಮಾಡಿದ್ದಾರೆ. ಬಹುಶಃ ಎಲ್ಲಾ ಕಾರ್ಯಕ್ರಮಗಳು ಸಹ ಮನ ಮುಟ್ಟುವಂತ ಕಾರ್ಯಕ್ರಮಗಳು. ಅದರಲ್ಲಿ ವಾತ್ಸಲ್ಯ ಮನೆ ಕಟ್ಕೊಡುವಂತದ್ದು ಇರ್ಬೋದು, ಕೆರೆ ಕಾಮಗಾರಿಗಳಿರ್ಬೋದು, ಬ್ಯಾಂಕಿಗೆ ಗ್ಯಾರಂಟಿಯಾಗಿ ಬ್ಯಾಂಕಿನ ಹಣಕ್ಕೆ ಧರ್ಮಾಧಿಕಾರಿಗಳು ಶೂರಿಟಿ ಹಾಕಿ ಅದನ್ನು ಬಹಳ ಕಡಿಮೆ ದರದಲ್ಲಿ ನಮ್ಮ ಜನಸಾಮಾನ್ಯರಿಗೆ ಮುಟ್ಟಿಸುವಂತ ವ್ಯವಸ್ಥೆ ಇರ್ಬೋದು. ಇದೆಲ್ಲ ಬಹಳ ಅಚ್ಚುಕಟ್ಟಾಗಿ ಸೊಗಸಾಗಿ ನಡೀತಾ ಇದೆ. ಅದಕ್ಕೆ ಇನ್ನೊಂದು ಮನ ಮುಟ್ಟ ಕಾರ್ಯಕ್ರಮ ಏನು ಅಂತಂದ್ರೆ ಬಹುಶಃ ಜನಜಾಗೃತಿ ವೇದಿಕೆ ಅಂತ. ಬಹುಶಃ ಜನಜಾಗೃತಿ ವೇದಿಕೆ ಅಂತಂದ್ರೆ ನಿಮ್ಗೆಲ್ಲ ಗೊತ್ತಿರುವಂತ ವಿಚಾರ. ಯಾವ ಮನೆಯಲ್ಲಿ ಅಮಲಿಂದ ಕೂಡಿರುತ್ತೆ, ಎಲ್ಲಿ ಅವನು ಕುಡಿತಕ್ಕೆ ಒಳಗಾಗಿರ್ತಾನೆ, ಸಮಾಜ ಎಲ್ಲಿ ಹಾಳಾಗ್ತಾ ಇದೆ, ಅಥವಾ ವಿದ್ಯಾರ್ಥಿಗಳು ಎಲ್ಲಿ ದಾರಿ ತಪ್ತಾ ಇದ್ದಾರೆ, ಇದೆಲ್ಲ ಗಮನಿಸ್ಕೊಂಡು ಅವ್ರಿಗೆ ಏನಾದ್ರೂ ಒಂದು ಪರಿವರ್ತನೆ ದಾರಿಯಲ್ಲಿ ಅವ್ರನ್ನ ನಡೆಸಬೇಕು ಅನ್ನೋ ದೃಷ್ಟಿಯಿಂದ ಜನಜಾಗೃತಿ ಕಾರ್ಯಕ್ರಮ ಇದೆ. ಜನಜಾಗೃತಿ ಕಾರ್ಯಕ್ರಮ ಸುಮಾರು ಹಲವು ವರ್ಷಗಳಿಂದ ನಡೀತಾ ಇದೆ. ಅದಕ್ಕೆ ಆದ ತನ್ನದೇ ಆದಂತ ಒಂದು ಬಾಡಿ ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆ ಇದೆ. ಮತ್ತೆ ಅದಕ್ಕೆ ಮುಖ್ಯವಾಗಿ ಒಂದು ಶಕ್ತಿ ತುಂಬ ಕಾರ್ಯಕ್ರಮ ಅಂತಂದ್ರೆ, ಅದು ಶಕ್ತಿ ತುಂಬ ಕೆಲಸ ಅಂತಂದ್ರೆ ಇವತ್ತು ಬಹುಶಃ ಅದಕ್ಕೆ ಜನಜಾಗೃತಿ ವೇದಿಕೆ ಸದಸ್ಯರು ಇರುವಂತದ್ದು ಬಹಳ ಶಕ್ತಿ ತುಂಬುವಂತ ಕೆಲಸ. ಬಹುಶಃ ನಮ್ಮ ಜಿಲ್ಲೆಯಲ್ಲೂ ಸಹ ಈಗ ವಾಸಣ್ಣವರ ಅಧ್ಯಕ್ಷತೆಯಲ್ಲಿ ಹಲವಾರು ಕಾರ್ಯಕ್ರಮಗಳು ಮಾಡಿದ್ದೀವಿ. ಎಲ್ಲ ಜನಜಾಗೃತಿ ಸದಸ್ಯರು ಸಹ ಅದಕ್ಕೆ ಬಹಳ ಒಲವನ್ನು ಕೊಟ್ಟು ಅವರ ಸಮಯವನ್ನ ಬಿಟ್ಟು ಪಾಪ ಆ ಕಾರ್ಯಕ್ರಮಕ್ಕೆ ಒಂದು ಅರ್ಥ ತುಂಬುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಬಹುಶಃ ಈಗ ನಮಗೆ ಈ ಒಂದು 2024-25ನೇ ಸಾಲಿನ ಮುಂದಿನ ಒಂದು 2 ವರ್ಷಗಳ ಕಾಲ ನಮಗೆ ಹೊಸದಾಗಿ ಒಬ್ಬರು ಸಾರಥಿ ಸಿಕ್ಕಿದ್ದಾರೆ. ನಮಗೆ ನಟರಾಜ್ ಬಾದಾಮಿ ಅವರು ಜನಜಾಗೃತಿ ವೇದಿಕೆ ರಾಜ್ಯಾಧ್ಯಕ್ಷರಾಗಿ ಆಯ್ಕೆಯನ್ನ ಆಗಿದ್ದಾರೆ. ಬಹುಶಃ ಇದು ಬಹಳ ಒಂದು ಹೆಮ್ಮೆ ಪಡುವಂತ ವಿಚಾರ. ಮತ್ತೆ ಮುಖ್ಯವಾಗಿ ಅಲ್ಲಿ ನಮ್ಮ ಪ್ರಾದೇಶಿಕ ವ್ಯಾಪ್ತಿ ಅಂತಂದ್ರೆ ಕೊಪ್ಪಳ ಪ್ರಾದೇಶಿಕ ವ್ಯಾಪ್ತಿಯಲ್ಲಿ, ಯಾಕಂದ್ರೆ ನಮ್ಮ ಗುರುಗಳಿರುವಂತ ಒಂದು ಸ್ಥಳದಿಂದ ಅವ್ರು ಆಯ್ಕೆ ಆಗಿದ್ದಾರೆ. ಬಹುಶಃ ಚಂದ್ರಶೇಖರ್ ಸರ್ ಅಂತ ಹಿಂದೆ ಇಲ್ಲಿ ಡೈರೆಕ್ಟರ್ ಆಗಿದ್ದವರು, ಅವ್ರ ಅಡಿಯಲ್ಲಿ ನಾವೆಲ್ಲ ಕೆಲಸ ಮಾಡಿದಂತವ್ರು. ಬಹುಶಃ ಅವರ ಒಂದು ಕೊಪ್ಪಳ ಇದರಲ್ಲಿ ತಾವು ಆಯ್ಕೆ ಆಗಿದ್ದೀರಿ ಸರ್. ಬಹುಶಃ ನಿಮ್ಮ ಸಾರಥ್ಯದಲ್ಲಿ ಜನಜಾಗೃತಿ ವೇದಿಕೆ ಒಂದು ಅರ್ಥಪೂರ್ಣವಂತ ಒಂದು ಶಕ್ತಿಯನ್ನ ಬರಲಿ ಅಂತ ಶ್ರೀ ಸ್ವಾಮಿ ಅಂತ ನಾವು ಬೇಡ್ಕೊಂಡು, ಬಹುಶಃ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ರಾಜ್ಯಾಧ್ಯಕ್ಷರಾದಂತ ಶ್ರೀ ನಟರಾಜ್ ಅವರಿಗೆ ನಮ್ಮೆಲ್ಲ ಕಾರ್ಯಕ್ರಮದ ಪರವಾಗಿ ಅತ್ಯಂತ ಪ್ರೀತಿಯಿಂದ ಸ್ವಾಗತವನ್ನು ಅರ್ಪಿಸ್ತಾ ಇದ್ದೇನೆ. ಕಾರ್ಯಕ್ರಮಗಳಿಗೆ ಜನಜಾಗೃತಿ ವೇದಿಕೆ ಅಂತ ಅಲ್ಲ, ಧರ್ಮಸ್ಥಳದ ಎಲ್ಲಾ ಕಾರ್ಯಕ್ರಮಗಳಿಗೂ ಸಹ ಶಕ್ತಿ ತುಂಬುವಂತ ಕೆಲಸವನ್ನ ಮಾಡ್ತಿರುವಂತ ನಮ್ಮ ಜಿಲ್ಲಾ ಜನಜಾಗೃತಿ ವೇದಿಕೆ ಅಧ್ಯಕ್ಷರಾದಂತ ವಾಸಣ್ಣನವರು, ಅವರು ಸಹ ಈ ಕಾರ್ಯಕ್ರಮದಲ್ಲಿದ್ದಾರೆ. ಅವರಿಗೂ ಅತ್ಯಂತ ಪ್ರೀತಿಯಿಂದ ಸ್ವಾಗತವನ್ನು ಅರ್ಪಿಸ್ತಾ ಇದ್ದೇನೆ.
ಹಾಗೆ ನಿಕಟಪೂರ್ವ ಅಧ್ಯಕ್ಷರಾದಂತ ಲಕ್ಷ್ಮಣ್ ಗೌಡರು ಸಹ ವೇದಿಕೆಯಲ್ಲಿದ್ದಾರೆ. ಅವರು ಸಹ ಅತ್ಯಂತ ಪ್ರೀತಿಯಿಂದ ಸ್ವಾಗತವನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೆ ಜನಜಾಗೃತಿ ವೇದಿಕೆ ಉಪಾಧ್ಯಕ್ಷರಾದಂತ ವೆಂಕಟೇಶ್ ಅವರು ಇದ್ದಾರೆ. ಅವರಿಗೂ ಸಹ ಅತ್ಯಂತ ಪ್ರೀತಿಯಿಂದ ಸ್ವಾಗತವನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೆ ನಮ್ಮ ಜನಜಾಗೃತಿ ವೇದಿಕೆಯ ಸದಸ್ಯರು ಮತ್ತೆ ಹಿರಿಯರಾದಂತ ಪ್ರಕಾಶ್ ಅಣ್ಣ ಅವರು ವೇದಿಕೆಯಲ್ಲಿದ್ದಾರೆ. ಅವರಿಗೂ ಸಹ ಎಲ್ಲರ ಪರವಾಗಿ ಅತ್ಯಂತ ಹೃದಯಪೂರ್ವಕವಾದಂತಹ ಸ್ವಾಗತವನ್ನು ಅರ್ಪಿಸ್ತಾ ಇದ್ದೇನೆ. ಬಹುಶಃ ವೇದಿಕೆ ಮುಂಭಾಗದಲ್ಲಿರುವಂತಹ ಎಲ್ಲ ಜನಜಾತಿ ವೇದಿಕೆ ವಾಸ್ ಅವರಿದ್ದಾರೆ, ನಮ್ಮ ಸಂತೋಷ್ ಅವರಿದ್ದಾರೆ, ವಿಶ್ವನಾಥ್ ಅವರಿದ್ದಾರೆ, ಪ್ರಭಾಕರ್ ಅವರಿದ್ದಾರೆ, ಕೊಟ್ಬಿಡಿ ಕೊಟ್ಬಿಡಿ, ನಾಗರಾಜ್ ಅವರಿದ್ದಾರೆ, ಮತ್ತೆ ನಮ್ಮ ಹರೀಶ್ ಅವರಿದ್ದಾರೆ, ಪತ್ರಕರ್ತರಾದಂತ ಅಪ್ಪಾಜಿ ಗೌಡ್ರು ಇದ್ದಾರೆ, ಯೂಟ್ಯೂಬ್ ಚಾನೆಲ್ ನ ಇವರಾದಂತ ಸೋಮಶೇಖರ್ ಇದ್ದಾರೆ, ಮತ್ತೆ ಶಿವ ಅವರಿದ್ದಾರೆ, ಎಲ್ಲ ಕಾರ್ಯಕರ್ತರ ಮಿತ್ರರಿದ್ದಾರೆ. ಅವರೆಲ್ಲರಿಗೂ ಸಹ ಅತ್ಯಂತ ಪ್ರೀತಿಯಿಂದ ಸ್ವಾಗತವನ್ನು ಅರ್ಪಿಸ್ತೇನೆ.
ಗಂಗಾವತಿಗೆ ಕೊಟ್ಟಿದ್ದು ಮಗನ್ ಕೊಟ್ಟಿದ್ದು.